ಪುತ್ತೂರು ಬಿಜೆಪಿಯಲ್ಲಿ ಬಂಡಾಯದ ಬಾವುಟ ಹಾರಿಸಿ ಇದೀಗ ಮತ್ತೆ ಬಿಜೆಪಿ ಬಾವುಟ ಹಿಡಿಯಲು ಅರುಣ್ ಕುಮಾರ್ ಪುತ್ತಿಲ ಆಸಕ್ತಿಯನ್ನ ತೋರಿದ್ದಾರೆ. ಆದರೆ ಅವರಿಗೆ ಬಿಜೆಪಿಯಲ್ಲಿ ಮತ್ತೆ ಮಣೆ ಹಾಕಲು ಪಕ್ಷದ ಸ್ಥಳೀಯ ನಾಯಕರ ವಿರೋಧ ಇದೆ ಅನ್ನೋ ವಿಚಾರ ಚರ್ಚೆಯಲ್ಲಿತ್ತು. ಆದರೆ ಈ ವಿಚಾರಕ್ಕೆ ಇದೀಗ ಪುತ್ತೂರಿನ ಮಾಜಿ ಶಾಸಕ ಬಿಜೆಪಿ ನಾಯಕ sanjeeva matandoor ಸ್ಪಷ್ಟ ಉತ್ತರವನ್ನ ನೀಡಿದ್ದಾರೆ. ಭಾರತೀಯ ಜನತಾ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷವಾಗಿ ಅದರದೇ ಆದ ಸಂವಿಧಾನವನ್ನ ಹೊಂದಿದೆ. ಇಲ್ಲಿ ಯಾರೂ ಕೂಡ ಪಕ್ಷದ ಸದಸ್ಯರಾಗಲು ಅರ್ಹರಾಗಿರುವ ಕಾರಣ ಇಂದು ಜಗತ್ತಿನಲ್ಲೇ ಹೆಚ್ಚಿನ ಸದಸ್ಯತ್ವ ಹೊಂದಿರುವ ಪಕ್ಷವಾಗಿದೆ. ಆದರೆ ಅರುಣ್ ಕುಮಾರ್ ಪುತ್ತಿಲ ಅವರ ವಿಚಾರದಲ್ಲಿ ಹಾಗೆ ಮಾಡಲು ಬರುವುದಿಲ್ಲ ಎಂದು ಹೇಳಿದ್ದಾರೆ. ಅವರು ಪಕ್ಷಕ್ಕೆ ಸೇರ್ಪಡೆಯಾಗಬೇಕಾದರೆ ಯಾವುದೇ ಷರತ್ತು ವಿಧಿಸದೆ ಬರಬೇಕು. ಅದಕ್ಕೂ ಮೊದಲು ಅವರು ಪುತ್ತಿಲ ಪರಿವಾರ ವಿಸರ್ಜನೆ ಮಾಡಿ ಈ ಹಿಂದೆ ಪಕ್ಷದ ಹಿರಿಯ ನಾಯಕರ ವಿರುದ್ಧ ತಾವು ಆಡಿದ ಮಾತುಗಳಿಗೆ ವಿಷಾದವನ್ನ ವ್ಯಕ್ತಪಡಿಸಬೇಕು ಎಂದು sanjeeva matandoor ಹೇಳಿದ್ದಾರೆ. ಮಠಂದೂರ್ ಅವರ ಹೇಳಿಕೆ ಸದ್ಯ ಅರುಣ್ ಕುಮಾರ್ ಪುತ್ತಿಲ ಅವರಿಗೆ ಇರುವ ಬಿಜೆಪಿ ಬಾಗಿಲು ಮುಚ್ಚಿದಂತೆ ಕಾಣುತ್ತಿದೆ. ಆದರೆ ಫೆಬ್ರವರಿ ಐದರಂದು ಪುತ್ತಿಲ ಪರಿವಾರದ ಸಮಾವೇಶ ನಡೆಯಲಿದ್ದು, ಅಲ್ಲಿ ಕಾರ್ಯಕರ್ತರು ಹಾಗೂ ಪರಿವಾರದ ಮುಂಚೂಣಿ ನಾಯಕರು ಹಾಗೂ ಅರುಣ್ ಪುತ್ತಿಲ ಅವರು ತಮ್ಮ ಅಭಿಪ್ರಾಯ ಮಂಡಿಸಲಿದ್ದಾರೆ. ಅಲ್ಲಿಯವರೆಗೂ ಪುತ್ತಿಲ ಬಿಜೆಪಿ ಸೇರ್ಪಡೆ ವಿಚಾರವಾಗಿ ಕಗ್ಗಂಟಾಗಿಯೇ ಉಳಿಯಲಿದೆ.
ಭಾರತೀಯ ಜನತಾ ಪಾರ್ಟಿ ಇವತ್ತು ಒಂದು ರಾಷ್ಟ್ರೀಯ ಪಾರ್ಟಿ, ಜಗತ್ತಿನಲ್ಲಿ ಅತಿ ಹೆಚ್ಚು ಒಂದು ಸದಸ್ಯತ್ವವನ್ನು ಹೊಂದ ಹೊಂದಿದಂಥ ಏಕೈಕ ಪಾರ್ಟಿ. ಈ ಪಾರ್ಟಿ ಇವತ್ತು ಹದಿನೆಂಟು ವರ್ಷ ಮೇಲ್ಪಟ್ಟಂಥ ಯಾವುದೇ ಈ ದೇಶದ ಪ್ರಜೆಗಳನ್ನು ಸದಸ್ಯರನ್ನಾಗಿ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ ಬಿ ಜೆ ಪಿಯ ಸಂವಿಧಾನದಲ್ಲಿ. ಇವತ್ತು ಪಾರ್ಟಿಗೆ ಒಬ್ಬ ಸೇರ್ಪಡೆ ಆಗಬೇಕಿದ್ರೆ ಅವನ ವ್ಯಕ್ತಿತ್ವವನ್ನು ಮತ್ತೆ ಸದಸ್ಯನಾದ ಮೇಲೆ ನೋಡುವಂಥ ಕೆಲಸ, ಮತ್ತೆ ಅದನ್ನು ಸ್ಕ್ರೂಟಿನಿ ಮಾಡುವಂಥ ಕೆಲಸ ಕೂಡ ಬಿ ಜೆ ಪಿಯಲ್ಲಿ ಆಗ್ತದೆ. ಅವ ಸಮಾಜಘಾತಕ ಕೆಲಸ ಮಾಡಿದಾನ, ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದಾನ, ಬಾಕಿ ಎಲ್ಲ ವಿಚಾರವನ್ನು ನೋಡುವಂಥ ಕೆಲಸವನ್ನು ಮಾಡ್ತದೆ. ಈ ನೆಲೆಯಿಂದ ಇವತ್ತು ಪಕ್ಷಕ್ಕೆ ಯಾರೇ ಬರುವುದಿದ್ದರೂ ನಮ್ಮದು ಸ್ವಾಗತ ಇದೆ. ಇವತ್ತು ಅರುಣ್ ಕುಮಾರ್ ಪುತ್ತಿಲರ ವಿಚಾರಕ್ಕೂ ಸಂಬಂಧಪಟ್ಟ ಅದೇ ನಮ್ಮದು ಪಕ್ಷಕ್ಕೆ ಬರುವುದಕ್ಕೆ ನಮ್ಮ ಸ್ವಾಗತ. ಆದರೆ ಷರತ್ತು ಇಲ್ಲದೆ ನಿಶ್ಶರ್ತವಾಗಿ ಬರಬೇಕು. ಮತ್ತು ಅವರು ಏನು ಸಂಘಟನೆಯನ್ನು ಕಟ್ಟಿಕೊಂಡಿದ್ದಾರೋ ಆ ಸಂಘಟನೆಯನ್ನು ವಿಸರ್ಜನೆ ಮಾಡಬೇಕು. ವಿಸರ್ಜನೆ ಮಾಡಿ ಮತ್ತೆ ಪಕ್ಷಕ್ಕೆ ಸೇರ್ಪಡೆ ಮಾಡಬೇಕು. ಮತ್ತು ಹಿರಿಯರ ಬಗ್ಗೆ ಅವರು ಏನೇನು ಉಲ್ಲೇಖ ಮಾಡಿದ್ದಾರೆ ಹಿಂದೆ ಭಾಷಣದಲ್ಲಿ, ಬೇರೆ ಬೇರೆ ಸಂದರ್ಭದಲ್ಲಿ ಅವರಿಗೆ ಮನಸ್ಸಿಗೆ ನೋವುಂಟುವಂಥ ಕೆಲಸ ಮಾಡಿದ್ದಾರೆ, ಅದಕ್ಕೆ ಅವರು ವಿಷಾದ ವ್ಯಕ್ತಪಡಿಸಬೇಕು. ಮತ್ತು ಪಕ್ಷಕ್ಕೆ ಬಂದ ಮೇಲೆ ಪಕ್ಷ ಅವರನ್ನು ಯಾವ ರೀತಿಯಾಗಿ ಅವರಿಗೆ ಜವಾಬ್ದಾರಿ ಕೊಡಬೇಕು, ಬಾಕಿದ್ದನ್ನು ಪಕ್ಷ ಮತ್ತೆ ತೀರ್ಮಾನ ಮಾಡುವಂಥ ಕೆಲಸವನ್ನು ಮಾಡ್ತದೆ.